GURUVARAಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ ಮರಿ ಜಿಂಕೆ. ಬಿದ್ದೆ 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 ಎರ್ರಬಿರ್ರಿ ಬಿದ್ದೆ, ಖಾಲಿ ಹಾರ್ಟು ನೀಲಾಗೋಯ್ತು ನಾನು ಲವ್ವಲ್ ಬಿದ್ದೆ. ಸೀದಾ ಸಾದಾ ಇದ್ದೆ ಉಲ್ಟಾ ಪಲ್ಟಾ ಆದೆ, ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಅಯ್ಯೋ ಅಯ್ಯೋ ಪಾಪ ನೋಡಿ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲಿ. ನೀನು ಸ್ವಲ್ಪ ಉಂಬ ಚೂರು ಇಲ್ಲ ಜಂಬ, ನೀನೇ ಪ್ರೀತಿ ಮಾಡೋದಾಗಲಿ. GURUVARAಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ ಮರಿ ಜಿಂಕೆ. ಅಯ್ಯೋ ಅಯ್ಯೋ ಪಾಪ ನೋಡಿ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲಿ. ನೀನು ಸ್ವಲ್ಪ ಉಂಬ ಚೂರು ಇಲ್ಲ ಜಂಬ, ನೀನು ಪ್ರೀತಿ ಮಾಡುವಾಗದಾಗಲಿ. ಜೋರಾಗಿ ಅಳುವ ಕಂದ ಇವಳಿಂದ ಕಂಡಾಗಿಂದ, ಬಾಯ್ ತುಂಬ ನಗುವ ಕಂದ ನೋಡೋ ಗೋವಿಂದ. ರಾತ್ರಿಲಿ ಕಾಣೋ ಚಂದ್ರ ಹಗಲಲ್ಲಿ ಕಾಣೆಯಾದ, ಗುಟ್ಟಾಗಿ ಇವಳ ಕಣ್ಣಲ್ಲಿ ಬಚ್ಚಿಕೊಂಡ್ಬಿಟ್ಟ. ಹುಣ್ಣಿಮೆ ಹುಚ್ಚೋದು ಇವಳ ಕಣ್ಣಲ್ಲೇ ಬೀಸಿದೆ, ತಂಗಾಳಿ ಹೊಳೆದಂತೆ ಸುಮ್ಮನೆ ಕೊಲ್ಲುತ್ತಾಳೆ ನಿಂತಲ್ಲೇ. ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಅಯ್ಯೋ ಅಯ್ಯೋ ಪಾಪ ನೋಡಿ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲಿ. ನೀನು ಸ್ವಲ್ಪ ಉಂಬ ಚೂರು ಇಲ್ಲ ಜಂಬ, ನೀನೇ ಪ್ರೀತಿ ಮಾಡುವಾಗದಾಗಲಿ. GURUVARAಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ ಮರಿ ಜಿಂಕೆ. ಸ್ಲೇಟಲ್ಲಿ ಆಯಿ ಬರೆಕೊಟ್ಟು ನನ್ನ ಅಮ್ಮ ತಿದ್ದೋಕೆ ಹೇಳಿದಂತೆ ಅಂದು ಕೇಳಮ್ಮ. ಹಾರ್ಟಲ್ಲಿ ಹಾರ್ಟಲ್ಲಿ ಎಲ್ ಓ ವಿ ಬರೆದು ಇವಳು ನಂಗೆ ತಿದ್ದೋಕೆ ಹೇಳಿದ್ದಾಳೆ ಇಲ್ಲೇ ಕಾಣಮ್ಮ. ಕಾಮನ ಬಿಲ್ಲನ್ನೇ ಕಿತ್ತಿ ಕೈಯಲ್ಲಿ ನೀಡುವೆ ಮಾಯಾವಿ ಈ ಮಳ್ಳಿ, ಮೆಲ್ಲಗೆ ಲೂಟಿಯಾದೆ ನಾನಿಲ್ಲಿ. ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ.
ಅಯ್ಯೋ ಅಯ್ಯೋ ಪಾಪ ನೋಡಿ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲ್ಲಿ. ನೀನು ಸ್ವಲ್ಪ ಉಂಬ ಚೂರು ಇಲ್ಲ ಜಂಬ, ನೀನು ಪ್ರೀತಿ ಮಾಡುವಾಗದಾಗಲಿ. GURUVARAಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ ಮರಿ ಜಿಂಕೆ. ಬಿದ್ದೆ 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 ಎರ ಬಿರಿ ಬಿದ್ದೆ, ಖಾಲಿ ಹಾಟು ಡೀಲಾಗೋಯ್ತು ನಾನು ಲವ್ವಲ್ ಬಿದ್ದೆ. ಸೀದಾ ಸಾದಾ ಇದ್ದೆ ಉಲ್ಟಾ ಪಲ್ಟಾ ಆದೆ, ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಅಯ್ಯೋ ಅಯ್ಯೋ ಪಾಪ ನೋಡಿ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲ್ಲಿ. ನೀನು ಸ್ವಲ್ಪ ಒಂಬ ಚೂರು ಇಲ್ಲ ಜಂಬ, ನೀನು ಪ್ರೀತಿ ಮಾಡು. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. Bye.